ಸ್ಮಶಾನ ಭೂಮಿಯಾಗ ಹೋಗಿ ತನ್ನ ವಾಸ್ತವ್ಯ ಹೂಡ್ಕೊಂಡು ಆ ಪಾದಿಟ್ಟು ಭೂಮಿನೇ ಪವಿತ್ರ ಮಾಡಿ ಕಮರಿ ಮಠ ಸ್ಥಾಪನೆ ಮಾಡಿ ಜಗತ್ತುದ್ಧಾರ ಮಾಡಿದ. ಅಂತ ಸಿದ್ಧಲಿಂಗ ಮುತ್ಯನ ಕೈಯಾಗ ಎಲ್ಲಾ ಲಿಂಗ ಮುತ್ಯ, ಎಲ್ಲಾ ಲಿಂಗ ಮುತ್ಯ ಬೆಳೆದ, ಎಲ್ಲಾ ಲಿಂಗ ಮುತ್ಯ ಬೆಳೆದ. ಏನ್ ಬರಿತಾರ ಸದ್ಗುರು ಮದಗೊಂಡೇಶ್ವರರು, ಜಗದ ಜನನಿ ಹೊಟ್ಟಿಲೆ ಜಗದಾಗ ಹುಟ್ಟಿ ಬಂದ ಮಿರ್ಗಿಯ ಎಲ್ಲಣ್ಣ ಹಾಲ ಕುಡಿದು ಆಗ್ಯಾನ ಪೈಲ್ವಾನ. ನಾನಾ ಅನ್ನೋ ಗಡಿ ಎದುರಿಗೆ ಬಂದರ ಮಾಡ್ತಿದ್ದ ಹೈರಾಣ, ಎತ್ತಿ ಒಗದ ಅವನೆಂತ ಕೈಯೋಗೋಣ. ಕುಸ್ತಿ ಆಡ್ತಿದ್ದ ಎಲ್ಲ ಪುತ್ಯ ಕುಸ್ತಿ. ಯವ್ವ ಯವ್ವಳೆ ಯವ್ವಳೆ ಎಲ್ಲ ಪುತ್ಯ ಹೊಟ್ಟೆಗಿದ್ದಾಕರ, ಕಾಶಿಬಾಯಿ ಹೊಟ್ಯಾಗ ಎಲ್ಲ ಪುತ್ಯ ಇದ್ದಾಕರ ಅವ್ರ ಅಪ್ಪ ಬಂದತ್ತು. ಬಂದ ಅತ್ತಿ ಮಾವು ಕೈ ಮುಗಿದ, ಹಳೆಯ ಕೈ ಮುಗಿದ ಶಿವಪ್ಪಗ, ಯಪ್ಪ ನಿನಗೆ ಹೆಣ್ಣು ಕೊಟ್ಟಿನಿ, ನಿನ್ನ ಮನೆಗೆ ಹೆಣ್ಣು ಕೊಟ್ಟಿನಿ, ಮಗಳು ಕೊಟ್ಟಿನಿ. ಆ ಮಗಳ ಹೊಟ್ಟೆಯಾಗಿ ಈಗ 3 ತಿಂಗಳು ಗರ್ಭ ಐತಿ, ಗರ್ಭ ಬೆಳ್ಯಾಕತ್ತೈತಿ. ಬೆಳೆಯುವಂತ ಮಗನಿಗೆ ಅವನಿಗೆ ಸಾತ್ವಿಕ ಆಹಾರ ಕೊಟ್ಟು ನಾ ಬೆಳೆಸ್ಬೇಕಂತ ನನ್ನ ಇಚ್ಛ ಆಗೈತಿ. ನಿಮ್ಮ ಮನ್ಯಾಗ ಬಡತಾನ, ಅದಕ್ಕೆ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ, ಕಳಿಸ್ಕೊಡ್ರಿ ಅಂತ ಕೈ ಮುಗಿದು ಮನೆಗೆ ಕರ್ಕೊಂಡು ತವ್ರ ಮನೆಗೆ ಕರ್ಕೊಂಡು ಹೋಗಿ ಮಗಳಿಗೆ 6 ತಿಂಗಳದಾಗ 3 ಎಮ್ಮಿ ಹೈನು ಉಣಸ್ಯಾನತ್ರಿ. ಏನ್ರಿ, ಮಗಳಿಗೆ 6 ತಿಂಗಳದೊಳಗ 3 ಎಮ್ಮೆ ಹೈನು ಉಣಸಿ ಮಗಳಿಗೆ ಬೆಳೆಸದತ್ತ. ಅದು ಹೊಟ್ಟೆಗಿನ ಮಗ ಸಾತ್ವಿಕ ಆಹಾರ ಸ್ವೀಕಾರ ಮಾಡಿ ಆ ತಾಯಿ ಮಗನಿಗೆ ಕಾಶಿಬಾಯಿ ಜನ್ಮ ಕೊಟ್ಟಾಗ್ರ ಸತ್ತು ಗುಣ ಉಳ್ಳಂತ ಎಲ್ಲಾ ಲಿಂಗ ಮುತ್ಯ ಹುಟ್ಟಿ ಬಂದ ಅಂತ ತಲೆಯಾಗಿಟ್ಟುಗೋರಿ, ತಲೆಯಾಗಿಟ್ಟುಗೋರಿ. ನಮ್ಮ ಮಕ್ಕಳು ಇವತ್ತು ಹೊಟ್ಟಿಲಿ ಯಾವ ಅಂದ್ರ ಅವಕ್ಕೆ ಹೋಟೆಲ್ದಾಗಿನ ತುಡುಗಲ್ಲಿ ಬಜ್ಜಿ ಪುರಿ ತಂದು ಕೊಡ್ತಾವೆ, ಇಡ್ಲಿ ಸಾಂಬಾರು ತಂದು ಕೊಡ್ತಾವ, ದ್ವಾಸೆ ತಂದು ಕೊಡ್ತಾವ, ಅದು ಇದು ತಂದು ಕೊಟ್ಟ ಅದು ಇದು ತಿನ್ನಿಸಿ ಅದೇನು ದವಾಖಾನಿ ಗುಳಿಗೆ ಔಷಧ ಅಂತ ಲೆಕ್ಕ ಇಲ್ಲ, ಅದನ್ನು ಬಾಜುಕ್ ಇಡ್ತೀನಿ. ಏನು ನೀವು ಗರ್ಭಿಣಿ ಸ್ತ್ರೀಯರಿಗೆ ಇಂಥವೆಲ್ಲ ತಿನ್ನಿಸ್ತಿರಲ್ಲ, ಬಜ್ಜಿ ಪುರಿ ದ್ವಾಸೆ ಇಡ್ಲಿ ಇಂಥವು ಏನು ತಿನ್ನಿಸ್ತಿರಲ್ಲ, ಮತ್ತು ಅದಕ್ಕೆ ಹೊಟ್ಟೆಗಿನ ಕೂಸು ಹೊರಗೆ ಬರೋ ಮುಂದೆ ಕಾಮನಾಗೆ ಹೊರಗೆ ಬರ್ತೈತಿ. ಖುಷಿ ಕಾಮನಾಗ ಅದು ಒಯ್ದು ಅಡ್ಮಿಟ್ ಮಾಡ್ರಿ, ಆ ಬಾಣ ತೋತಾಟಿ ಕೂಸು ಒತ್ತಾಟಿ ಗೊತ್ತಿಲ್ಲ, ಬದುಕ್ಲಕ್ಕೆ ಬಂದಿಲ್ಲ, ಬದುಕ್ಲಕ್ಕೆ ಬಂದಿಲ್ಲ. ಮತ್ತು ಇವ್ರಿಗೆ ಬೇಯ್ಲಕತ್ರ ಅಂದ್ರೆ ನಮ್ಮ ಅಪ್ಪಗಳಿಗೆ ಒಂದರ ಬೇಯ್ಬೇಕಂತ ಮಾಡೀನಿ, ನಮ್ಮ ಅಪ್ಪಗಳಿಗೆ ಒಂದಿಟ್ಟು ಬೇಯ್ಬೇಕಂತ ಮಾಡೀನಿ. ಈ ಭಾಗದಾಗ ಎಲ್ಲ ನಿಮ್ಗೆ ಕೆನಲ ನೀರು ಅದೇನತ್ರಿ, ಕೆನಲ್ ಹತ್ತಿರಿ ಜಾಕಿನತ್ರಿ, ಹಾಂ ಕೆನಲ ನೀರ ಅನುಕೂಲ ಆಗಿ ನಮ್ಮ ರೈತರೆಲ್ಲ ಮನ್ಸಿಗೆ ಬಂದಂಗೆ ಅಂಗಡಿಗೆ ಹೋಗುವುದು, ಸರ್ಕಾರಿ ಗೊಬ್ಬರ ತಂದು ಹೊಲ್ದಾಗ ಒಗಿದು, ಎಕರೆಗೆ ಒಂದು 2 ಚೀಲ ಕಾಂತ ಒಗದ್ರೆ ಗೊಬ್ಬರ ಒಗದ್ರೆ ಸಾಕು, ಆ 2 ಚೀಲ ಒಗಲಿ ಸಿಕ್ಕಾಪಟ್ಟಿ ಬೆಳೀಲಿ, ಸಿಕ್ಕಾಪಟ್ಟಿ ಬೆಳೀತದ ಅಂತೇಳಿ 10 ಚೀಲ ಗೊಬ್ಬರ ಒಗೆದು ಹೊಲ ಎಲ್ಲ ಕೆಡಿಸಿ ಹದಗೆಡಿಸಿ ಇಟ್ಟಾರ. ಇವ್ರೇ ಶೆಣೆ ಐತ್ರಿ.
ಮತ್ತು ನಮ್ಮವ್ಗಳು ಚಂದಾಗೆ ಮುಂಜಾನೆ ಕೂಡಲೇ ಆಕಳ ಪೂಜೆ ಮಾಡ್ತಿದ್ರು, ಆಕಳ ಹೆಂಡಿ ತಂದು ಅಂಗಳ ಸಾರಿಸ್ತಿದ್ರು, ಆಕಳ ಗೋಮೂತ್ರ ತಂದು ಮನ್ಯಾಗ ಹೊಡಿತಿದ್ರು, ಆಕಳ ಹೆಂಡಿ ಅಂಗಳಾಗ ಸಾರಿಸಿ ರಂಗೋಲಿ ಹಾಕ್ತಿದ್ರು. ಅದನ್ನ ಬಿಟ್ಟು ಇವೆಲ್ಲ ಪರ್ಸಿ ಹಾಕೊಂಡು ಕಾಂಕ್ರೀಟ್ ಹಾಕೊಂಡು ಕೂತಾವು. ಆಕಳ ಎಲ್ಲದಾವ ಅಂದ್ರೆ ಕಟಕರ ಮನೆಗೆ ಹೋಗ್ಯಾವು. ಹಿಂಗೆಲ್ಲ ಇವ್ರದ್ದು ವ್ಯವಸ್ಥೆ ನಡೆದದ. ಯಾನು ಇಲ್ಲ, ಯಾವುದು ಉಳ್ದಿಲ್ಲ, ಯಾವುದು ಉಳ್ದಿಲ್ಲ. ಕೊಳ್ಳಾಗಲಿಂಗಿಲ್ಲ, ರುದ್ರಾಕ್ಷಿ ಇಲ್ಲ, ಮನೆ ಮುಂದೆ ಜವಾರಿ ಆಕಳಿಲ್ಲ, ಎತ್ತುಗಳಂತೂ ಯಾರ ಮನೆ ಮುಂದೆ ಉಳಿಲಿಲ್ಲ. ಇವ ರೈತ, ಇವನಿಗೆ ಗೊಬ್ಬರ ಹಾಕಿ ಇವನಿಗೆ ಕಷ್ಟಪಟ್ಟು ಹೊಲ ಮಾಡ್ಲಕ್ಕೆ ಇವನಿಗೆ ಬರಲಿಲ್ಲ. ಮತ್ತು ಇನ್ನು ಈ ಕಡೆ ಬರಲಿ, ಪವಿತ್ರವಾಗಿರ್ತಕ್ಕಂಥ ಪಂಚಮಹಾಭೂತದ ಶರೀರ, ಇದರೊಳಗೆ ಶಿವನಾಮ ಸ್ಮರಣೆ ತುಂಬ್ಕೋಬೇಕು. ಇದ್ರೊಳಗೆ ಬೇರೆ ಬೇರೆ ಕೆಲಸ ಅದಾವ. ಮತ್ತು ಇದನ್ನು ಬಿಟ್ಟು ಬರೇ ಗುಟ್ಕಾ ತುಂಬದೆ, ಮಾವ ತುಂಬದೆ, ಬಿಡಿ ತುಂಬದೆ, ಸಿಗರೇಟ್ ತುಂಬದೆ ಏನಾಯ್ತು? ಕ್ಯಾನ್ಸರ್ ಆಯ್ತು, ಚಹಾ ಕುಡ್ದು ಕುಡ್ದು ಶುಗರ್ ಆಯ್ತು, ರೊಕ್ಕ ಎಣಸಿ ಎಣಸಿ ಇವ್ರಿಗೇನಾಯ್ತು, BP ಹೆಚ್ಚಾಗ್ಲಕತ್ತು. ಹಿಂಗೆಲ್ಲ ಆಗಬಾರ್ದು ಅಂದ್ರೆ ಒಂದೇ ದಾರಿ ಏನು ಅಂತ ಕೇಳಿದ್ರೆ ನಾಮಸ್ಮರಣೆ. ಅದು ನಾಮಸ್ಮರಣೆ. ಆ ನಾಮಸ್ಮರಣೆ ಹೆಂಗೆ ಮಾಡಬೇಕು ಅಂತ ಕೇಳಿದ್ರೆ ಗುರುವಿನ ಮುಖದಿಂದ ಒಂದು ಮಂತ್ರ ಉಪದೇಶ ತಗೊಂಡು, ಗುರುವಿನ ಕೈಲೇ ದೀಕ್ಷಾ ತಗೊಂಡು, ಗುರು ಕೊಟ್ಟಂಥ ಲಿಂಗ, ಗುರು ಕೊಟ್ಟಂಥ ಮಂತ್ರ, ಅದನ್ನು ನಾವು ಅಖಂಡ ಜಪ ಮಾಡ್ಕೊತ ಹೋಗ್ಬೇಕು. ಬರೀ ಶಿವರಾತ್ರಿ ಒಂದೇ ಅಲ್ಲ. ಇದೊಂದು ಶಿವರಾತ್ರಿ ಒಂದು ಹಬ್ಬ, ಶಿವರಾತ್ರಿ ಒಂದು ಹಬ್ಬ, ಪೂಜಾಕ ಶಿವರಾತ್ರಿ ಒಂದು ಹಬ್ಬ. ಆದ್ರೆ ಪ್ರತಿನಿತ್ಯ ಶಿವರಾತ್ರಿ ನಡಿಬೇಕು ನಮ್ಮ ಮನೆಯೊಳಗೆ, ನಮ್ಮ ಜೀವನದೊಳಗೆ ಪ್ರತಿನಿತ್ಯ ಶಿವರಾತ್ರಿ ನಡಿಬೇಕು. ಪ್ರತಿನಿತ್ಯ ನಾವು ಶಿವ ಶಿವ ಅನ್ಬೇಕು. ಕೂತಾಗ, ನಿಂತಾಗ, ಮಲಗುವಾಗ, ಏಳುವಾಗ, ಕೊಡುವಾಗ, ತಕ್ಕೊಳ್ಳುವಾಗ, ಸರ್ವ ವ್ಯವಹಾರಗಳಲ್ಲೆಲ್ಲ ಶಿವ ಶಿವ ಅಂದರೆ ಶಿವಮಯನೇ ಆಗ್ತಿ ಅಂತ ಬರಿತಾರ ಮಹಾತ್ಮರು. ಅದರ ಸಲುವಾಗಿ ಶಿವರಾತ್ರಿ ಮಾಡೋದು. ನಾಳೆ ಶಿವರಾತ್ರಿ ನಿಮ್ಮ ಕೊಳ್ಳಾಗ ಲಿಂಗ ಇರ್ಲಾರ್ದವರು ಅಥವಾ ಮನ್ಯಾಗ ಲಿಂಗ ಇರ್ಲಾರ್ದವರು, ಊರಾಗ ಲಿಂಗ ಇದ್ದದ್ದು ಗುಡಿ ಅದಾವಿಲ್ಲ, ಅಲ್ಲಿಗೆ ಹೋರಿ, ಭಾಳ ಒಯ್ಬೇಡ್ರಿ. ತಲೆಗೆ ಮನ್ಯಾಗ 4 ಮಂದಿ ಇದ್ರೆ 4 ಪತ್ರಿ ಕೈಯಾಗ ಪತ್ರಿ ದಳ ತಗೊಂಡು ಶಿವಾಲಯಕ್ಕೆ ಹೋರಿ, ಮಾದೇವನ ಗುಡಿಗೆ ಹೋರಿ, ಮಲ್ಲಯ್ಯನ ಗುಡಿಗೆ ಹೋರಿ, ಮಲ್ಲಮ್ಮನ ಗುಡಿಗೆ ಹೋರಿ, ಎಲ್ಲಾಲಿ ಮುತ್ತನ ಗುಡಿಗೆ ಹೋರಿ, ಹಿಂಗೆ ಎಲ್ಲೆಲ್ಲಿ ದೇವಸ್ಥಾನಗಳದೆಲ್ಲ ಹೋಗಿ ದೇವ್ರ ಪಾದ ಮೇಲೆ ಒಂದು ಪತ್ರಿ ಇಟ್ಟು ಒಂದು ಸಲ ಶಿವ ಅಂತ ಬಂದ್ರಿ ಅಂದ್ರೆ ನಿಮ್ಮ ಜನ್ಮ ಪವಿತ್ರ ಆತು. ಇದು ಒಂದನೇದ್ದು. ಎರಡನೇದ್ದು ಭಾಳ ಧೈರ್ಯ ಗಟ್ಟಿದ್ದವರು, ನಡೀತೈತಳಪ್ಪ ನನಗೆ ಅಂದವರು, ಧೈರ್ಯ ಗಟ್ಟಿದ್ದವರು ಒಂದಿಷ್ಟು ಲಿಂಗ ರುದ್ರಾಕ್ಷಿ ಗುರುಗಳ ಕೈಲೇ ತಗೋರಿ, ಗುರುಗಳ ಆಶೀರ್ವಾದ ತಗೊಂಡು ಕಟ್ಕೋರಿ, ಅದ್ರ ಪೂಜೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಇದು ಎರಡನೇದ್ದು. ಮೂರನೇದ್ದು, ಅಂಥವು ಇಂಥವು ಆಹಾರಗಳೇನು ಬಳಕೆ ಮಾಡ್ತಿರಲ್ಲ ಅವುಗಳನ್ನು ಬಿಟ್ಟು ಸಾತ್ವಿಕ ಆಹಾರ, ಹಾಲ, ಹಣ್ಣ, ಕಾಯಿ ಪಲ್ಯ, ತಪ್ಪಲ ಪಲ್ಯ, ಕಾಳು ಪಲ್ಯ ಅಂತ ಮೂರು ಬರ್ತಾವ ಅದ್ರಾಗ. ಹೆಸರು ಕಾಳ, ಮುಕ್ಕಣಿ ಕಾಳ, ಶೇಂಗಾದ ಕಾಳ, ಕಡ್ಲಿ ಕಾಳ, ಇವೆಲ್ಲ ಕಾಳು ಪಲ್ಯ.
ಪುಂಡಿ ಪಲ್ಯ, ರಾಜಗಿರಿ ಪಲ್ಯ, ಕಿರ್ಸಾಲಿನ ಪಲ್ಯ, ಸಬ್ಸಿ ಪಲ್ಯ, ಇವೇನು ಹುಂಚಿ ಪಲ್ಯ ಅದಾವಲ್ಲ, ಇವೆಲ್ಲ ತಪ್ಪಲ್ ಪಲ್ಯ. ಇವು ಬಿಟ್ಟು ಕಾಯಿ ಪಲ್ಯ ಅಂದ್ರೆ ಬದ್ನಿಕಾಯಿ, ಹೀರಿಕಾಯಿ, ಸೌತೆಕಾಯಿ, ಗೆಜ್ರಿಕಾಯಿ ಅದಾವಲ್ಲ, ಇವು ಕಾಯಿ ಪಲ್ಯ. ಇವೆಲ್ಲ ಕಾಯಿ ಪಲ್ಯಗಳು ಅದಾವಲ್ಲ, ಇವೆಲ್ಲ ಸಾತ್ವಿಕ ಆಹಾರಗಳು. ಹಾಲ, ಹಣ್ಣ, ಚಂದಾಗಿ ಚಲೋ ರೊಟ್ಟಿ ತಿಂದು, ಸಾತ್ವಿಕ ಆಹಾರ ತಿಂದು ಸತ್ವ ಗುಣವುಳ್ಳಂಥ ಸಾತ್ವಿಕರ ಆಗ್ಲಕ್ಕ ಪ್ರಯತ್ನ ಮಾಡ್ರಿ. ಅಂದ್ರೆ ಏನಾಗ್ತದ ಅಂತ ಕೇಳಿದ್ರೆ ಇಂಥ ಸತ್ಸಂಗ ಮಾಡ್ಲಕ್ಕೆ ಬರ್ತದ, ಕರ್ಕೊಂಡು ಬರ್ತದ, ಹಿಡ್ಕೊಂಡು ಬರ್ತದ, ಹಿಡ್ಕೊಂಡು ಬರ್ತದ, ಕರ್ಕೊಂಡು ಬರ್ತದ, ಹಿಡ್ಕೊಂಡು ಬರ್ತದ ಎಲ್ಲಿದ್ರು. ಮತ್ತು ಅಂಥವಿಂಥವು ರಜಗುಣ ಮತ್ತು ತಮಗುಣವುಳ್ಳಂಥ ಆಹಾರ ತಿಂದ್ರಿ ಅಂದ್ರೆ ಅಲ್ಲಿ ಪ್ರವಚನ ನಡೆದ ಅಲ್ಲ, ಇವನು ಈಗ ಚಲೋ ಪ್ರವಚನ ದಗದಿಲ್ಲ ಮಗನಿಗೆ, ಅವನಿಗೆ ಹೆಚ್ಚಾಗಿರ್ಬೇಕು ಬಹುಶಃ ರೊಕ್ಕ. ಇಟ್ಟೆಲ್ಲ ಮಾಡ್ಲಕತ್ತಾನಂದ್ರೆ ಯಾರ ಕಿಸೆ ಗಿಸೆ ಹೊಡೆದನೇನವ ಹಿಂಗೆ ಚಲೋ ಆತಾವ. ಇದು ಇಲ್ಲ. ಇದು ಯಾಕೆ ನಮ್ಮ ಬಾಯಿಲೆ ಬರ್ತಾವ ಅಂದ್ರೆ ನಮ್ಮಲ್ಲಿ ರಜೋಗುಣ ಮತ್ತು ತಮೋಗುಣ ಹೆಚ್ಚಾಗ್ಯಾವ ನಾವು ತಿಳ್ಕೊಂಡ್ಬಿಡುದು. ನಮ್ಮಲ್ಲಿ ಸತ್ವಗುಣ ಇತ್ತು ಅಂದ್ರೆ ಏ ಮಾಡಕತ್ತಾನಪ್ಪ ಪುಣ್ಯಾತ್ಮ, ನಮ್ಮ ಕೈಲಿ ಆಗಿಲ್ಲ, ಅವರೇ ಮಾಡಕತ್ತಾನ, ಇಷ್ಟು ಮಹಾತ್ಮರು ಕರ್ಸಕತ್ತಾನ, ಇಷ್ಟು ಅತಿಥಿಗಳು ಕರ್ಸಕತ್ತಾನ, ನಾನು ಇಷ್ಟು ಖರ್ಚು ಮಾಡಕತ್ತಾನ ಗುರುವಿನ ಸಲುವಾಗಿ, ನಮ್ದೇನದು ಕೆಲಸ, ಹೋಗಿ ಒಂದು ತಾಸು ಕುಂಡ್ರುನು, ಬಂದು ಮಹಾತ್ಮರ ದರ್ಶನ ಮಾಡೋನು, ನಾಲ್ಕು ಮಾತು ಕೇಳೋನು, ಬೇಕಾದದ್ದು ಹಿಡ್ಕೊಳ್ಳೋನು, ಬೇಡಾದದ್ದು ಬಿಡೋನು. ಜಗತ್ನಾಗ ಎರಡು ಅದಾವು, ಬೇಕಾದದ್ದು ಐತಿ, ಬ್ಯಾಡದ್ದು ಐತಿ, ಎಡಗೈ ಐತಿ, ಬಲಗೈ ಐತಿ, ಹಿಂಗಾರ ಐತಿ, ಮುಂಗಾರ ಐತಿ. ಎದಕ್ಕೆ ಮಾಡ್ಯಾರ ಅವೆಲ್ಲ? ಎದಕ್ಕೆ ಮಾಡ್ಯಾರಿ? ಇದ್ರ ಸಲುವಾಗಿನೇ. ಬೇಕಾದದ್ದು ಹಿಡ್ಕೊಂಡು ಬ್ಯಾಡಾದದ್ದು ಬಿಟ್ಟು ಹೋಗುನು ಅಂತ ತಿಳ್ಕೊಂಡು ಬಂದರೆ ಕುಂಡ್ರಲಕ್ಕೆ ಪ್ರಯತ್ನ ಮಾಡ್ತಾನವ. ಇದು ಶಿವರಾತ್ರಿ ಕಾರ್ಯಕ್ರಮ ಭಾಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಮನೆತನಕ, ಈ ಮನ್ತನಕ, ಈ ರಂಗಪ್ಪಜ್ಜನ ಮನೆತನಕ ಎಲ್ಲ ಹಿಂಗೆ ಮತ್ತೆ ಆಶೀರ್ವಾದ ಮಾಡ್ಯಾನ. ಇನ್ನೇನು ಆಶೀರ್ವಾದ ಮಾಡೋದು ಏನು ಇಲ್ಲ, ಇನ್ನೇನು ಆಶೀರ್ವಾದ ಮಾಡ್ಲಕ್ಕೆ ಏನು ಉಳಿದಿಲ್ಲ. ಆಶೀರ್ವಾದ ಮಾಡಿದಾನ, ಮಾಡಿದಾನ, ಉತ್ತರೋತ್ತರವಾಗಿ ಏನು ಬೇಕಾದೆಲ್ಲ ಕೊಟ್ಟಾನ, ಕೊಟ್ಟಾನ. ಈಗ ಏನು ಭಾವ ಕೊಟ್ಟಾನಲ್ಲ, ಈಗ ಏನು ಭಾವ ಕೊಟ್ಟಾನಲ್ಲ, ಹಿಂಗ ಗುರುವಿನ ನಾಮಸ್ಮರಣೆ ಮಾಡಬೇಕು, ಅಥವಾ ಗುರುವಿನ ಜೈಕಾರ ಮಾಡಬೇಕು, ಅಥವಾ ಗುರುವಿನ ಆರಾಧನೆ ಮಾಡಬೇಕು, ಅಥವಾ ಗುರುವಿನ ಹೆಸರ ಮೇಲೆ ಎಲ್ಲ ಲಿಂಗ ಮುತ್ತನ ಹೆಸರ ಮೇಲೆ.